ಫಿಸಿಕಲ್ ಸಿಲ್ವರಿನ ಸ್ಟಾಕೆ ಖಂಡಿತವಾಗ್ಲೂ ಅವೈಲಬಲ್ ಇಲ್ಲ. ನೀವೇನ ಅಂಗಡಿಗೆ ಹೋಗ್ಬಿಟ್ಟು ನಮ್ಗೊಂದು ಕೆ ಜಿ ಸಿಲ್ವರ್ ಬೇಕು ಅಂತ ತಾವು ಕೇಳೋದಾದ್ರೆ ಮಾರ್ಕೆಟ್ ರೇಟ್ ಎಷ್ಟಿದೆಯೋ ಅದಕ್ಕೂ ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಪ್ರತಿ ಕೆ ಜಿಗೆ ಜಾಸ್ತಿ ರೇಟನ್ನ ಕೊಟ್ಟು ನೀವು ಫಿಸಿಕಲ್ ಸಿಲ್ವರ್ ಅನ್ನ ಇವತ್ತು ಖರೀದಿ ಮಾಡಬೇಕಾಗಿದೆ. ಈಗೇನ್ ದೀಪಾವಳಿ ಬರ್ತಾ ಇದೆ, ಹಬ್ಬದ ವಾತಾವರಣದಲ್ಲೂ ಕೂಡ ಫಿಸಿಕಲ್ ಸಿಲ್ವರಿನ ಸ್ಟಾಕೆ ಖಂಡಿತವಾಗ್ಲೂ ಅವೈಲಬಲ್ ಇಲ್ಲ. ನೀವೇನ ಅಂಗಡಿಗೆ ಹೋಗ್ಬಿಟ್ಟು ನಮ್ಗೊಂದು ಕೆ ಜಿ ಸಿಲ್ವರ್ ಬೇಕು ಅಂತ ತಾವು ಕೇಳೋದಾದ್ರೆ ಮಾರ್ಕೆಟ್ ರೇಟ್ ಎಷ್ಟಿದೆಯೋ ಅದಕ್ಕೂ ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಪ್ರತಿ ಕೆ ಜಿಗೆ ಜಾಸ್ತಿ ರೇಟನ್ನ ಕೊಟ್ಟು ನೀವು ಫಿಸಿಕಲ್ ಸಿಲ್ವರ್ ಅನ್ನ ಇವತ್ತು ಖರೀದಿ ಮಾಡಬೇಕಾಗಿದೆ. ಚಿನ್ನ ಕೇವಲ ಒಂದೇ ಒಂದು ವರ್ಷದಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ಕೂಡ ತಾವು ನೋಡೋದಾದ್ರೆ ಏನು ಹತ್ತತ್ರ ಎರಡು ಸಾವಿರ ಪ್ರತಿ ಔನ್ಸ್ಗೆ ಎರಡು ಸಾವಿರ ಡಾಲರ್ ಇದ್ದಂತಹ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಬೆಲೆಗಳು ಇವಾಗ ನಾಲ್ಕು ಸಾವಿರದ ಇನ್ನೂರು ಡಾಲರ್ ಪ್ರತಿ ಔನ್ಸ್ಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತಲುಪಿದೆ. ಹಾಗೂ ದೇಶದ ಸೆಂಟ್ರಲ್ ಬ್ಯಾಂಕ್ಗಳೇ ಚಿನ್ನವನ್ನ ಖರೀದಿ ಮಾಡ್ತಿರೋದ್ರಿಂದ ಈ ಭಾರಿ ಪ್ರಮಾಣದ ಏರಿಕೆಗೆ ಚಿನ್ನ ಬೆಳ್ಳಿ ದರಗಳಲ್ಲಿ ಕಾರಣ ಆಗಿದೆ. ಒಂದ್ ಕಡೆ ಡೊನಾಲ್ಡ್ ಟ್ರಂಪಿನ ಟ್ಯಾರಿಫ್ ನೀತಿಗಳಾಗಿರ್ಬೋದು, ಮತ್ತೊಂದು ಕಡೆ ದೇಶದ ಸೆಂಟ್ರಲ್ ಬ್ಯಾಂಕ್ಗಳು ಏನು ಚಿನ್ನವನ್ನ ಖರೀದಿ ಮಾಡ್ತಾ ಇದ್ದಾರೆ ಅದಾಗಿರ್ಬೋದು, ಹಾಗೂ ಏನು ಜಾಗತಿಕ ಮಟ್ಟದಲ್ಲಿ ಇರುವಂತಹ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಅಂದ್ರೆ ಯುಕ್ರೇನ್ ಮತ್ತೆ ರಷ್ಯಾ ನಡುವೆ ಯುದ್ಧ ಆಗಿರ್ಬೋದು, ಇರಾನ್ ಇಸ್ರೇಲ್ ನಡುವೆ ಇರುವಂತಹ ಬಿಕ್ಕಟ್ಟುಗಳಾಗಿರ್ಬೋದು, ಇಂಡಿಯಾ ಪಾಕಿಸ್ತಾನ್ ಆಲ್ರೆಡಿ ಆಗಿರುವ ವಾರ್ ಆಗಿರ್ಬೋದು, ಈ ತರ ಯಾವುದೇ ರೀತಿಯಾದಂತಹ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಯಾವಾಗಿರುತ್ತೆ ಅವಾಗೆಲ್ಲವೂ ಕೂಡ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನ ಬೆಳ್ಳಿ ರೇಟ್ಗಳು ಮೇಲೋಗುತ್ತೆ. ನಮ್ಮ ದೇಶದಲ್ಲೂ ಕೂಡ ಚಿನ್ನ ಬೆಳ್ಳಿ ರೇಟ್ಗಳಲ್ಲಿ ಈ ಗಗನದ ಏರಿಕೆ ಆಗೋದಕ್ಕೆ ಕಾರಣ ಆಗಿದೆ. ಅಂದ್ರೆ ಏನು ಡಾಲರ್ ಸಂಗ್ರಹ ಇತ್ತು ಈ ಸೆಂಟ್ರಲ್ ಬ್ಯಾಂಕ್ಗಳ ಬಳಿ, ಅವರು ಆ ಡಾಲರ್ಗಳನ್ನ ಮಾರಾಟ ಮಾಡಿ ಆ ಡಾಲರ್ ಬದಲಾಗಿ ಚಿನ್ನ ಬೆಳ್ಳಿಯನ್ನ ಶೇಖರಣೆ ಮಾಡ್ತಾ ಇದ್ದಾರೆ. ಈ ಡಿ ಡಾಲರೈಸೇಷನ್ ಇಂದನೂ ಕೂಡ ಈ ಭಾರಿ ಪ್ರಮಾಣದ ಚಿನ್ನ ಬೆಳ್ಳಿ ಏರಿಕೆಗೂ ಕೂಡ ಕಾರಣ ಆಗಿದೆ. ಈ ಸಮಯದಲ್ಲಿ ಖಂಡಿತವಾಗ್ಲೂ ಚಿನ್ನವನ್ನ ಬೆಳ್ಳಿಯನ್ನ ಹೂಡಿಕೆ ಮಾಡೋದು ಒಳ್ಳೇದಲ್ಲ. ಯಾಕಂದ್ರೆ ಆಲ್ರೆಡಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಏರಿಕೆ ಒಂದೇ ಒಂದು ವರ್ಷದಲ್ಲಿ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಈ ದೀಪಾವಳಿಯಿಂದ ನೆಕ್ಸ್ಟ್ ದೀಪಾವಳಿಗೆ ಚಿನ್ನ ಬೆಳ್ಳಿ ದರಗಳಲ್ಲಿ ಇಳಿಕೆಯನ್ನ ಖಂಡಿತವಾಗ್ಲೂ ನಾವು ಕಾಣಬಹುದು.
ಇದೇ ಈ ಹೊತ್ತಿನ ಟಿವಿ ನೈನ್ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.